ಓಂ ಶಾಂತಿ, ಓಂ ಶಾಂತಿ. ಈ ದಿನದ ಸಾಕಾರ ವಾಣಿ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ. ಓಂ ಶಾಂತಿ. ಮಧುಬನ. ಮಧುರ ಮಕ್ಕಳೇ, ಮಧುರ ಮಕ್ಕಳೇ, ತಂದೆಯು ನಿಮ್ಮ ಅತಿಥಿಯಾಗಿ ಬಂದಿದ್ದಾರೆ ಅಂದಾಗ ನೀವು ಅವರನ್ನು ಆದರ ಮಾಡಬೇಕಾಗಿದೆ. ಹೇಗೆ ಪ್ರೀತಿಯಿಂದ ಕರೆದಿರೋ ಹಾಗೆಯೇ ಆದರವನ್ನು ಮಾಡಬೇಕಾಗಿದೆ, ನಿರಾಧಾರವಲ್ಲ. ಈ ದಿನದ ಪ್ರಶ್ನೆ ಇದೆ, ನೀವು ಮಕ್ಕಳಿಗೆ ಸದಾ ಯಾವ ನಶೆ ಇರಬೇಕು? ಒಂದು ವೇಳೆ ನಶೆ ಇಲ್ಲವೆಂದರೆ ಅವರಿಗೆ ಏನಂತ ಹೇಳ್ತಾರೆ? ಉತ್ತರ ಹೇಳ್ತಾರೆ ಬಾಬರವರು, ಸರ್ವಶ್ರೇಷ್ಠ ವ್ಯಕ್ತಿಯು ಪತಿತ ಪ್ರಪಂಚದಲ್ಲಿ ನಮ್ಮ ಅತಿಥಿಯಾಗಿ ಬಂದಿದ್ದಾರೆ. ಈ ನಶೆಯು ಸದಾ ಏರಿರಬೇಕು. ಆದರೆ ನಂಬರ್ ವಾರ್ ಈ ನಶೆ ಇರುತ್ತದೆ. ಕೆಲವರು ತಂದೆಯ ಮಗುವಾಗಿ ನಂತರ ಸಂಶಯ ಬುದ್ಧಿಯವರಾಗಿ ಕೈಯನ್ನು ಬಿಟ್ಟು ಹೋಗ್ತಾರೆಂದರೆ ಅವರ ಅದೃಷ್ಟ ಈ ರೀತಿ ಇದೆ ಎಂದು ಹೇಳಲಾಗ್ತದೆ. ಓಂ ಶಾಂತಿ, ಓಂ ಶಾಂತಿ ಎಂದು ಎರಡು ಬಾರಿ ಹೇಳಬೇಕಾಗಿದೆ. ಮಕ್ಕಳಿಗೆ ತಿಳಿದಿದೆ, ಒಬ್ಬರು ತಂದೆಯಾಗಿದ್ದಾರೆ, ಇನ್ನೊಬ್ಬರು ಸಹೋದರನಾಗಿದ್ದಾರೆ. ಬಾಪ್ ಅವ್ರ ದಾದಾ, ಹ್ಮ್ ದಾದಾ ಅಂದರೆ ಸಹೋದರ, ಹಿರಿಯ ಅಣ್ಣ ಅಂತ. ಇನ್ನೊಬ್ಬರು ಸಹೋದರನಾಗಿದ್ದಾರೆ, ಒಬ್ಬರು ತಂದೆಯಾಗಿದ್ದಾರೆ. ಇಬ್ಬರೂ ಒಟ್ಟಿಗೆ ಇದ್ದಾರಲ್ಲವೇ? ಭಗವಂತನಿಗೆ ಎಷ್ಟೊಂದು ಶ್ರೇಷ್ಠ ಮಹಿಮೆ ಮಾಡ್ತಾರೆ. ಆದರೆ ಗಾಡ್ ಫಾದರ್ ಎಂಬ ಶಬ್ದವು ಎಷ್ಟು ಸರಳವಾಗಿದೆ. ಕೇವಲ ಫಾದರ್ ಎಂದು ಹೇಳುವುದಿಲ್ಲ. ಗಾಡ್ ಫಾದರ್ ಶ್ರೇಷ್ಠಾತಿ ಶ್ರೇಷ್ಠನಾಗಿದ್ದಾರೆ. ಅವರ ಮಹಿಮೆಯೂ ಶ್ರೇಷ್ಠವಾಗಿದೆ. ಅವರನ್ನು ಪತಿತ ಪ್ರಪಂಚದಲ್ಲಿಯೇ ಕರೆಯುತ್ತಾರೆ, ಅವರೇ ಬಂದು ತಿಳಿಸ್ತಾರೆ. ಆದರೆ ಪತಿತ ಪಾವನ ಹೇಗೆ, ಯಾವಾಗ ಬರ್ತಾರೆ ಎಂದು ಯಾರಿಗೂ ತಿಳಿದಿಲ್ಲ. ಅರ್ಧಕಲ್ಪ ಸತ್ಯಯುಗ ತ್ರೇತಾಯುಗದಲ್ಲಿ ಯಾರ ರಾಜ್ಯವಿತ್ತು, ಹೇಗಾಯಿತು, ಇದೂ ಸಹ ತಿಳಿದಿಲ್ಲ. ಪತಿತ ಪಾವನ ತಂದೆಯು ಅವಶ್ಯವಾಗಿ ಬರ್ತಾರೆ. ಅವರಿಗೆ ಕೆಲವರು ಪತಿತ ಪಾವನನೆಂದು, ಇನ್ನು ಕೆಲವರು ಇನ್ನು ಕೆಲವರು ಮುಕ್ತಿದಾತನೆಂದು ಹೇಳ್ತಾರೆ. ಸ್ವರ್ಗದಲ್ಲಿ ಕರೆದುಕೊಂಡು ಹೋಗಿ ಎಂದು ಕರೀತಾರೆ. ಅವರು ಎಲ್ಲರಿಗಿಂತ ಸರ್ವಶ್ರೇಷ್ಠನಾಗಿದ್ದಾರಲ್ಲವೇ? ನಾವು ಭಾರತವಾಸಿಗಳನ್ನು ಶ್ರೇಷ್ಠರನ್ನಾಗಿ ಮಾಡಿ, ನಾವು ಭಾರತವಾಸಿಗಳನ್ನು ಶ್ರೇಷ್ಠರನ್ನಾಗಿ ಮಾಡಿ ಎಂದು ಪತಿತ ರಾಜ್ಯದಲ್ಲಿಯೇ ಅವರನ್ನು ಕರೀತಾರೆ. ಅವರ ಸ್ಥಾನವು ಎಷ್ಟು ದೊಡ್ಡದಾಗಿದೆ, ಹೈಯೆಸ್ಟ್ ಅಥಾರಿಟಿಯಾಗಿದ್ದಾರೆ. ರಾವಣ ರಾಜ್ಯದಲ್ಲಿರುವಾಗಲೇ ಅವರನ್ನು ಕರೀತಾರೆ. ಇಲ್ಲವೆಂದರೆ ಈ ರಾವಣ ರಾಜ್ಯದಿಂದ ಯಾರು ಬಿಡಿಸುವುದು? ಇವೆಲ್ಲ ಮಾತುಗಳನ್ನು ನೀವು ಮಕ್ಕಳು ಕೇಳುತ್ತೀರಿ. ಅಂದ ಮೇಲೆ ನಶೆಯೂ ಏರಿರಬೇಕು. ಆದರೆ ಇಷ್ಟೊಂದು ನಶೆಯೂ ಏರುವುದಿಲ್ಲ. ಸಾರಾಯಿಯ ನಶೆಯು ಎಲ್ಲರಿಗೂ ಏರ್ತದೆ, ಆದರೆ ಈ ನಶೆ ಏರುವುದಿಲ್ಲ. ಇದರಲ್ಲಿ ಧಾರಣೆಯ ಮಾತಿದೆ, ಅದೃಷ್ಟದ ಮಾತಾಗಿದೆ. ಅಂದಾಗ ತಂದೆಯು ಬಹಳ ದೊಡ್ಡ ಆಸಾಮಿ, ಆಸಾಮಿ ಅಂದರೆ ವ್ಯಕ್ತಿ, ವ್ಯಕ್ತಿಯಾಗಿದ್ದಾರೆ. ನಿಮ್ಮಲ್ಲಿಯೂ ಕೆಲವರಿಗೆ ಪೂರ್ಣ ನಿಶ್ಚಯ ಇರುವುದಿಲ್ಲ. ಒಂದು ವೇಳೆ ಎಲ್ಲರಿಗೂ ನಿಶ್ಚಯವಿದ್ದರೆ ಎಲ್ಲರೂ ಏಕೆ ಓಡಿ ಹೋಗುತ್ತಿದ್ರು? ತಂದೆಯನ್ನೇ ಮರೆತು ಹೋಗ್ತಾರೆ. ತಂದೆಯ ಮಗುವಾದ ನಂತರ ತಂದೆಯ ಮೇಲೆ ಸಂಶಯ ಬುದ್ಧಿ ಇರಲು ಸಾಧ್ಯವೇ ಇಲ್ಲ.
ಆದರೆ ಈ ತಂದೆಯು ವಿಚಿತ್ರವಾಗಿದ್ದಾರೆ. ಗಾಯನವೂ ಇದೆ. ಆಶ್ಚರ್ಯವಾಗಿ ತಂದೆಯ ಮಗುವಾಗ್ತಾರೆ, ಬಾಬಾ ಎಂದು ಹೇಳ್ತಾರೆ, ಜ್ಞಾನವನ್ನು ಕೇಳ್ತಾರೆ, ಅನ್ಯರಿಗೂ ತಿಳಿಸ್ತಾರೆ. ಅಹೋ ಮಾಯೆ ಇಷ್ಟಾದ ಮೇಲೂ ಸಂಶಯ ಮಾಡಿಬಿಡುತ್ತೀಯಾ? ಈ ಭಕ್ತಿ ಮಾರ್ಗದ ಶಾಸ್ತ್ರಗಳಲ್ಲಿ ಯಾವುದೇ ಸಾರವಿಲ್ಲ, ನನ್ನನ್ನು ಯಾರೂ ಅರಿತುಕೊಂಡಿಲ್ಲ. ನೀವು ಮಕ್ಕಳಲ್ಲಿಯೂ ಸಹ ವಿರಳ ಕೆಲವರೇ ನಿಲ್ತೀರಿ. ನೀವು ನೀವು ಸಹ ಇದನ್ನು ಅನುಭವ ಮಾಡ್ತೀರಿ. ಆ ಸ್ಥಿರವಾದ ನೆನಪು ಇರುವುದೇ ಇಲ್ಲ. ನಾವು ಆತ್ಮಗಳು ಬಿಂದುವಾಗಿದ್ದೇವೆ, ತಂದೆಯೂ ಬಿಂದುವಾಗಿದ್ದಾರೆ. ಅವರು ನಮ್ಮ ತಂದೆಯಾಗಿದ್ದಾರೆ. ಅವರಿಗೆ ತನ್ನ ಶರೀರವಿಲ್ಲ. ತಿಳಿಸ್ತಾರೆ, ನಾನು ಈ ತನುವಿನ ಆಧಾರವನ್ನು, ಈ ಅಂದರೆ ಬ್ರಹ್ಮ ಬಾಬರವರ ತನುವಿನ ಆಧಾರವನ್ನು ತೆಗೆದುಕೊಳ್ತೇನೆ. ನನ್ನ ಹೆಸರಾಗಿದೆ ಶಿವ. ನಾನಾತ್ಮನ ಹೆಸರೆಂದೂ ಬದಲಾಗುವುದಿಲ್ಲ. ನಿಮ್ಮ ಶರೀರದ ಹೆಸರು ಬದಲಾಗ್ತದೆ, ಶರೀರದ ಮೇಲೆಯೇ ಹೆಸರು ಬರ್ತದೆ. ವಿವಾಹವಾದಾಗ ಹೆಸರು ಬದಲಾಗ್ತದೆ, ಮತ್ತೆ ಆ ಹೆಸರನ್ನು ಪಕ್ಕಾ ಮಾಡಿಕೊಳ್ತಾರೆ. ಅದೇ ರೀತಿ ಈಗ ತಂದೆಯು ತಿಳಿಸ್ತಾರೆ, ನೀವು ಇದನ್ನು ಪಕ್ಕ ಮಾಡಿಕೊಳ್ಳಿ, ನಾನು ಆತ್ಮನಾಗಿದ್ದೇನೆ, ಪಕ್ಕ ಮಾಡಿಕೊಳ್ಳಿ ಇದನ್ನು, ನಾನು ಆತ್ಮನಾಗಿದ್ದೇನೆ ಎಂಬುದನ್ನು ತಂದೆಯೇ ಪರಿಚಯ ಕೊಟ್ಟಿದ್ದಾರೆ. ಯಾವಾಗ ಅತ್ಯಾಚಾರ ಹಾಗೂ ಗ್ಲಾನಿ ಆಗ್ತದೆಯೋ ಆಗ ನಾನು ಬರ್ತೇನೆ. ಕೆಲವೊಂದು ಶಬ್ದಗಳನ್ನಂತೂ ಹಿಡಿದುಕೊಳ್ಳಬಾರದು, ಏಕೆಂದರೆ ಅದರಲ್ಲಿ ಕೆಲವೊಂದು ಸರಿಯಿಲ್ಲ. ತಂದೆಯು ತಿಳಿಸ್ತಾರೆ, ನನ್ನನ್ನು ಕಲ್ಲು ಮುಳ್ಳಿನಲ್ಲಿ ಹಾಕಿ ಎಷ್ಟೊಂದು ನಿಂದನೆ ಮಾಡಿದ್ದಾರೆ. ಇದು ಸಹ ಹೊಸ ಮಾತಲ್ಲ. ಕಲ್ಪ ಕಲ್ಪ ಹೀಗೆ ಪತಿತರಾಗಿ ನಿಂದನೆ ಮಾಡ್ತಾರೆ. ಆಗಲೇ ನಾನು ಬರ್ತೇನೆ, ನನ್ನದು ಕಲ್ಪ ಕಲ್ಪದ ಪಾತ್ರವಿದೆ, ಇದರಲ್ಲಿ ಅದಲು ಬದಲಾಗಲು ಸಾಧ್ಯವಿಲ್ಲ. ನಾಟಕದಲ್ಲಿ ನಿಗದಿಯಾಗಿದೆಯಲ್ಲವೇ? ಕೇವಲ ಭಾರತದಲ್ಲಿಯೇ ಬರ್ತಾರೆ, ಕೇವಲ ಭಾರತವೇ ಸ್ವರ್ಗವಾಗುವುದೇ ಎಂದು ಕೆಲವರು ಕೇಳ್ತಾರೆ. ಹೌದು, ಇದು ಅನಾದಿಯ ವಿನಾಶಿ ಪಾತ್ರವಾಗಿ ಬಿಟ್ಟಿದೆಯಲ್ಲವೇ? ತಂದೆಯು ಎಷ್ಟು ಶ್ರೇಷ್ಠಾತಿ ಶ್ರೇಷ್ಠನಾಗ್ತಾರೆ. ಪತಿತರನ್ನು ಪಾವನರನ್ನಾಗಿ ಮಾಡುವ ತಂದೆಯು ತಿಳಿಸ್ತಾರೆ, ನನ್ನನ್ನು ಈ ಪತಿತ ಪ್ರಪಂಚದಲ್ಲಿಯೇ ಕರೆಯುತ್ತೀರಿ, ನಾನಂತೂ ಸದಾ ಪಾವನನಾಗಿದ್ದೇನೆ. ಅಂದ ಮೇಲೆ ನನ್ನನ್ನು ಪಾವನ ಪ್ರಪಂಚದಲ್ಲಿ ಕರೆಯಬೇಕಲ್ಲವೇ? ಆದರೆ ಇಲ್ಲ, ಪಾವನ ಪ್ರಪಂಚದಲ್ಲಿ ತಂದೆಯನ್ನು ಕರೆಯುವ ಅವಶ್ಯಕತೆಯೇ ಇರುವುದಿಲ್ಲ. ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಪತಿತ ಪ್ರಪಂಚದಲ್ಲಿಯೇ ಕರೆಯುತ್ತಾರೆ. ನಾನು ಎಷ್ಟು ದೊಡ್ಡ ಅತಿಥಿಯಾಗಿದ್ದೇನೆ. ಅರ್ಧ ಕಲ್ಪದಿಂದ ನನ್ನನ್ನು ನೆನಪು ಮಾಡ್ತಾ ಬಂದಿದ್ದೀರಿ. ಇಲ್ಲಿ ಯಾವುದೇ ದೊಡ್ಡ ವ್ಯಕ್ತಿಯನ್ನು ಕರೆಯುತ್ತಾರೆಂದರೆ ಹೆಚ್ಚೆಂದರೆ ಒಂದೆರಡು ವರ್ಷ ಕರೀತಾರೆ. ಇಂಥವರು ಈ ವರ್ಷದಲ್ಲಿ ಇಲ್ಲವೆಂದರೆ ಇನ್ನೊಂದು ವರ್ಷದಲ್ಲಿ ಬರ್ತಾರೆ. ಆದರೆ ತಂದೆಯನ್ನಂತೂ ಅರ್ಧ ಕಲ್ಪದಿಂದ ನೆನಪು ಮಾಡ್ತಾ ಬಂದಿದ್ದೀರಿ. ಇವರು ಬರುವ ಪಾತ್ರವೂ ನಿಶ್ಚಿತವಾಗಿ ಬಿಟ್ಟಿದೆ. ಇದು ಯಾರಿಗೂ ತಿಳಿದಿಲ್ಲ. ಬಹಳ ಶ್ರೇಷ್ಠ ತಂದೆಯಾಗಿದ್ದಾರೆ. ಮನುಷ್ಯರು ಒಂದು ಕಡೆ ಪ್ರೀತಿಯಿಂದ ಕರೀತಾರೆ, ಇನ್ನೊಂದು ಕಡೆ ಮಹಿಮೆಯಲ್ಲಿ ಏನಾದರೊಂದು ಕಲೆಯನ್ನುಂಟು ಕಲೆಯುಂಟು ಮಾಡಿಬಿಡ್ತಾರೆ. ವಾಸ್ತವದಲ್ಲಿ ಇವರು ಅತಿ ದೊಡ್ಡ ಮಹಿಮೆಯುಳ್ಳ ಅತಿಥಿಯಾಗಿದ್ದಾರೆ. ಆದರೆ ಅವರ ಮಹಿಮೆಗೆ ಕಲೆಯುಂಟು ಮಾಡಿದ್ದಾರೆ.
ಅವರು ಕಲ್ಲು ಮುಳ್ಳು ಎಲ್ಲದರಲ್ಲಿದ್ದಾರೆಂದು ಹೇಳಿಬಿಡ್ತಾರೆ. ಇವರು ಎಷ್ಟು ಹೈಯೆಸ್ಟ್ ಅಥಾರಿಟಿ ಆಗಿದ್ದಾರೆ, ಬಹಳ ಪ್ರೀತಿಯಿಂದ ಕರೀತಾರೆ, ಆದರೆ ಬಹಳ ಅಮಾಯಕರಾಗಿದ್ದಾರೆ. ನಾನೇ ಬಂದು ನನ್ನ ಪರಿಚಯವನ್ನು ಕೊಡ್ತೇನೆ, ನಾನು ನಿಮ್ಮ ತಂದೆಯಾಗಿದ್ದೇನೆ, ನನ್ನನ್ನು ಪರಂಪಿತ ಪರಮಾತ್ಮನೆಂದು ಹೇಳ್ತಾರೆ. ಯಾವಾಗ ಎಲ್ಲರೂ ರಾವಣನ ಬಂಧನದಲ್ಲಿರ್ತಾರೆಯೋ ಆಗಲೇ ತಂದೆಯು ಬರಬೇಕಾಗಿದೆ. ಏಕೆಂದರೆ ಎಲ್ಲರೂ ಭಕ್ತಿನಿಯರು, ಎಲ್ಲರೂ ಭಕ್ತಿನಿಯರು ಅಥವಾ ವಧುಗಳು ಸೀತೆಯಾಗಿದ್ದಾರೆ. ಭಕ್ತಿನಿಯರು ಮತ್ತು ಸೀತೆಯರಾಗಿದ್ದಾರೆ. ತಂದೆಯವರು ರಾಮನರಾಗಿದ್ದಾರೆ. ಒಂದು ಸೀತೆಯ ಮಾತಿಲ್ಲ, ಎಲ್ಲ ಸೀತೆಯರನ್ನು ರಾವಣನ ಬಂಧನದಿಂದ ಬಿಡಿಸುತ್ತಾರೆ. ಇದು ಬೇಹದ್ದಿನ ಮಾತಾಗಿದೆ. ಇದು ಹಳೆಯ ಪ್ರತೀತ ಹಳೆಯ ಪತಿತ ಪ್ರಪಂಚವಾಗಿದೆ. ಇದು ಹಳೆಯದಾಗುವುದು ಮತ್ತೆ ಹೊಸದಾಗುವುದು ಬಹಳ ನಿಖರವಾಗಿದೆ. ಈ ಶರೀರ ಮೊದಲಾದವುಗಳಂತೂ ಕೆಲವು ಬಹಳ ಬೇಗ ಹಳೆಯದಾಗಿಬಿಡ್ತದೆ. ಕೆಲವು ಶರೀರಗಳು ಹೆಚ್ಚು ಸಮಯ ನಡೆಯುತ್ತದೆ. ಇದು ನಾಟಕದಲ್ಲಿ ನಿಖರವಾಗಿ ನೋಂದಾವಣೆಯಾಗಿದೆ. ಪೂರ್ಣ ಐದು ಸಾವಿರ ವರ್ಷಗಳ ನಂತರ ಮತ್ತೆ ನಾನು ಬರಬೇಕಾಗ್ತದೆ. ನಾನೇ ಬಂದು ನನ್ನ ಪರಿಚಯವನ್ನು ಕೊಡ್ತೇನೆ ಮತ್ತು ಸೃಷ್ಟಿಚಕ್ರದ ರಹಸ್ಯವನ್ನು ತಿಳಿಸ್ತೇನೆ. ಯಾರಿಗೂ ನನ್ನ ಪರಿಚಯವಿಲ್ಲ. ಬ್ರಹ್ಮ ವಿಷ್ಣು ಶಂಕರನದಾಗಲಿ ರಾಮ ಸೀತೆಯ ಪರಿಚಯವಾಗಲಿ ಇಲ್ಲ. ನಾಟಕದಲ್ಲಿ ಸರ್ವಶ್ರೇಷ್ಠ ಪಾತ್ರಧಾರಿ ಇವರೇ ಆಗಿದ್ದಾರೆ. ಇದು ಮನುಷ್ಯರ ಮಾತೇ ಆಗಿದೆ. ಯಾವುದೇ ಎಂಟು ಹತ್ತು ಭುಜದ ಮಾತಿಲ್ಲ. ವಿಷ್ಣುವಿಗೆ ನಾಲ್ಕು ಭುಜಗಳನ್ನು ಏಕೆ ತೋರಿಸುತ್ತಾರೆ? ರಾವಣಿಗೆ ಹತ್ತು ತಲೆಗಳಿವೆಯೇ? ಇದು ಯಾರಿಗೂ ತಿಳಿದಿಲ್ಲ. ತಂದೆಯೇ ಬಂದು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸ್ತಾರೆ. ನಾನು ನಿಮ್ಮ ದೊಡ್ಡ ಅತಿಥಿಯಾಗಿದ್ದೇನೆ, ಆದರೆ ಗುಪ್ತವಾಗಿದ್ದೇನೆಂದು ತಿಳಿಸ್ತಾರೆ. ಇದನ್ನೂ ಸಹ ಕೇವಲ ನೀವೇ ತಿಳಿದುಕೊಂಡಿದ್ದೀರಿ. ಆದರೆ ತಿಳಿದುಕೊಂಡಿದ್ದರೂ ಸಹ ಮತ್ತೆ ಮರೆತು ಹೋಗ್ತೀರಿ. ಅವರಿಗೆ ಎಷ್ಟೊಂದು ಗೌರವ ನೀಡಬೇಕು, ಅವರನ್ನು ನೆನಪು ಮಾಡಬೇಕು. ಆತ್ಮವು ನಿರಾಕಾರ, ಪರಮಾತ್ಮನೂ ನಿರಾಕಾರನಾಗಿದ್ದಾರೆ. ಇದರಲ್ಲಿ ಚಿತ್ರದ ಮಾತು ಇಲ್ಲ. ಕೇವಲ ನೀವು ಆತ್ಮ ನಿಶ್ಚಯ ಮಾಡಿಕೊಂಡು ತಂದೆಯನ್ನು ನೆನಪು ಮಾಡಬೇಕಾಗಿದೆ. ದೇಹಾಭಿಮಾನವನ್ನು ಬಿಡಬೇಕಾಗಿದೆ. ನೀವು ಸದಾ ಅವಿನಾಶಿ ವಸ್ತುವನ್ನು ನೋಡಬೇಕು. ನೀವು ವಿನಾಶಿ ದೇಹವನ್ನೇಕೆ ನೋಡ್ತೀರಿ? ದೇಹಿ ಅಭಿಮಾನಿಗಳಾಗಿ ಇದರಲ್ಲಿಯೇ ಪರಿಶ್ರಮವಿದೆ. ಎಷ್ಟು ನೆನಪಿನಲ್ಲಿರ್ತೀರೋ ಅಷ್ಟು ಕರ್ಮಾತೀತ ಸ್ಥಿತಿಯನ್ನು ಪಡೆದು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ತಂದೆಯು ಬಹಳ ಸಹಜವಾದ ಯೋಗ ಅರ್ಥಾತ್ ನೆನಪನ್ನು ಕಲಿಸ್ತಾರೆ. ಅನೇಕ ಪ್ರಕಾರದ ಯೋಗಗಳಿವೆ. ಆದ್ದರಿಂದ ನೆನಪು ಎಂಬುದು ಯಥಾರ್ಥ ಶಬ್ದವಾಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಲ್ಲಿಯೇ ಪರಿಶ್ರಮವಿದೆ. ನಾನು ಇಷ್ಟು ಸಮಯ ನೆನಪಿನಲ್ಲಿದ್ದೇನೆಂದು ಕೆಲವರೇ ವಿರಳ ಸತ್ಯವನ್ನು ತಿಳಿಸ್ತಾರೆ. ನೆನಪು ಮಾಡುವುದೇ ಇಲ್ಲ. ಆದ್ದರಿಂದ ತಿಳಿಸಲು ಸಂಕೋಚವಾಗ್ತದೆ. ಇಡೀ ದಿನದಲ್ಲಿ ಒಂದು ಗಂಟೆ ನೆನಪಿಲ್ ನೆನಪಿಲ್ಲಿರುತ್ತೇವೆಂದು ಇಡೀ ದಿನದಲ್ಲಿ ಒಂದು ಗಂಟೆ ನೆನಪಲ್ಲಿ ಇರ್ತೇವೆಂದು ಬರೀತಾರೆ. ಅಂದಾಗ ಸಂಕೋಚವಾಗಬೇಕಲ್ಲವೇ? ಇಂತಹ ತಂದೆ ಯಾರನ್ನ ದಿನ ರಾತ್ರಿ ನೆನಪು ಮಾಡಬೇಕು ಅವರನ್ನು ಕೇವಲ ಒಂದು ಗಂಟೆ ನೆನಪು ಮಾಡ್ತೇವೆ. ಇದರಲ್ಲಿ ಬಹಳ ಗುಪ್ತ ಪರಿಶ್ರಮವಿದೆ. ತಂದೆಯನ್ನು ಕರೀತಾರೆ ಅಂದ ಮೇಲೆ ದೂರದಿಂದ ಬರುವವರು ಅತಿಥಿಯಾದರಲ್ಲವೇ? ತಂದೆಯು ತಿಳಿಸ್ತಾರೆ, ನಾನು ಹೊಸ ಪ್ರಪಂಚದ ಅತಿಥಿಯಾಗುವುದಿಲ್ಲ, ಹಳೆಯ ಪ್ರಪಂಚದಲ್ಲಿಯೇ ಆಗ್ತೇನೆ, ಬಂದು ಹೊಸ ಪ್ರಪಂಚದ ಸ್ಥಾಪನೆ ಮಾಡ್ತೇನೆ. ಇದು ಹಳೆಯ ಪ್ರಪಂಚವಾಗಿದೆ, ಇದನ್ನು ಸಹ ಯಾರು ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. ಹೊಸ ಪ್ರಪಂಚದ ಕಾಲಾವಧಿಯನ್ನೇ ತಿಳಿದುಕೊಂಡಿಲ್ಲ. ಈ ಜ್ಞಾನವನ್ನು ನಾನೇ ಬಂದು ಕೊಡ್ತೇನೆ. ಮತ್ತೆ ನಾಟಕದ ಅನುಸಾರ ಈ ಜ್ಞಾನವು ಪ್ರಾಯ ಲೋಪವಾಗಿ ಬಿಡ್ತದೆ. ಪುನಃ ಕಲ್ಪದ ನಂತರ ಈ ಪಾತ್ರವು ಪುನರಾವರ್ತನೆ ಆಗ್ತದೆ. ನನ್ನನ್ನು ಕರೀತಾರೆ, ವರ್ಷ ವರ್ಷವೂ ಶಿವಜಯಂತಿಯನ್ನು ಆಚರಿಸ್ತಾರೆ. ಯಾರು ಬಂದು ಹೋಗ್ತಾರೆಯೋ ವರ್ಷ ವರ್ಷವೂ ಅವರ ಜಯಂತಿಯನ್ನು ಆಚರಿಸ್ತಾರೆ. ಶಿವ ತಂದೆಗೂ ಸಹ ಹನ್ನೆರಡು ತಿಂಗಳಿನ ನಂತರ ಜಯಂತಿಯನ್ನು ಆಚರಿಸ್ತಾರೆ. ಆದರೆ ಯಾವಾಗಿನಿಂದ ಆಚರಿಸ್ತಾ ಬಂದಿದ್ದಾರೆಂದು ಇಂದು ಯಾರಿಗೂ ತಿಳಿದಿಲ್ಲ. ಕೇವಲ ಲಕ್ಷಾಂತರ ವರ್ಷಗಳಾಯಿತೆಂದು ಹೇಳ್ತಾರೆ. ಕಲಿಯುಗದ ಆಯಸ್ಸನ್ನೇ ಲಕ್ಷಾಂತರ ವರ್ಷಗಳೆಂದು ಬರೆದಿದ್ದಾರೆ. ತಂದೆಯು ತಿಳಿಸ್ತಾರೆ, ಮಕ್ಕಳೇ, ಇದು ಐದು ಸಾವಿರ ವರ್ಷಗಳ ಮಾತಾಗಿದೆ. ಅವಶ್ಯವಾಗಿ ಭಾರತದಲ್ಲಿ ಈ ದೇವತೆಗಳ ರಾಜ್ಯವಿತ್ತಲ್ಲವೇ? ನಾನು ಭಾರತದ ಅತಿ ದೊಡ್ಡ ಅತಿಥಿಯಾಗಿದ್ದೇನೆ. ನನಗೆ ಅರ್ಧ ಕಲ್ಪದಿಂದಲೂ ಬಹಳ ನಿಮಂತ್ರಣ ಕೊಡ್ತಾ ಬಂದಿದ್ದೀರಿ. ಯಾವಾಗ ಬಹಳ ದುಃಖಿಯಾಗುವರೋ ಆಗ ಹೇ ಪತಿತ ಪಾವನ ಬನ್ನಿ ಎಂದು ಕರೀತಾರೆ. ನಾನು ಪತಿತ ಪ್ರಪಂಚದಲ್ಲಿಯೇ ಬಂದಿದ್ದೇನೆ. ನನಗೆ ರಥವೂ ಬೇಕಲ್ಲವೇ? ಆತ್ಮವು ಅಕಾಲ ಮೂರ್ತಿಯಾಗಿದೆ, ಭ್ರುಕುಟಿಯು ಅದರ ಸಿಂಹಾಸನವಾಗಿದೆ. ಆತ್ಮವು ಅಕಾಲ ಮೂರ್ತಿಯಾಗಿದೆ, ಭ್ರುಕುಟಿಯು ಅದರ ಸಿಂಹಾಸನವಾಗಿದೆ. ತಂದೆಯೂ ಅಕಾಲ ಮೂರ್ತಿಯಾಗಿದ್ದಾರೆ. ಅವರು ಬಂದು ಈ ಬ್ರಹ್ಮ ಸಿಂಹಾಸನದಲ್ಲಿ ವಿರಾಜಮಾನವಾಗ್ತಾರೆ. ಇವು ರಮಣೀಕ ಮಾತುಗಳಾಗಿವೆ. ಬೇರೆ ಯಾರಾದರೂ ಕೇಳಿದರೆ ಚಿಕ್ಕಿತರಾಗಿ ಬಿಡ್ತಾರೆ, ಚಕಿತರಾಗಿ ಬಿಡ್ತಾರೆ, ಆಶ್ಚರ್ಯಚಕಿತರಾಗಿ ಬಿಡ್ತಾರೆ. ತಂದೆಯು ತಿಳಿಸ್ತಾರೆ, ಮಕ್ಕಳೇ, ನೀವು ನನ್ನ ಮತದಂತೆ ನಡೆಯಿರಿ. ಶಿವತಂದೆಯೇ ಮುರಳಿಯನ್ನ ನುಡಿಸುತ್ತಾರೆ, ಶಿವತಂದೆಯೂ ಮತವನ್ನು ಕೊಡುತ್ತಾರೆಂದು ತಿಳಿಯಿರಿ. ಇವರು ಅಂದರೆ ಬ್ರಹ್ಮ ಸಹ ಹೇಳ್ತಾರೆ, ನಾನು ಸಹ ಶಿವತಂದೆಯ ಮುರಳಿಯನ್ನು ಕೇಳಿ ತಿಳಿಸ್ತೇನೆ. ಹೇಳುವವರಂತೂ ಶಿವತಂದೆಯಲ್ಲವೇ? ಇವರು ನಂಬರ್ ಒನ್ ಪೂಜ್ಯರಿಂದ ನಂಬರ್ ಒನ್ ಪೂಜಾರಿಯಾದರು. ಈಗ ಇವರೂ ಸಹ ಪುರುಷಾರ್ಥಿಯಾಗಿದ್ದಾರೆ. ಮಕ್ಕಳು ಯಾವಾಗಲೂ ನಮಗೆ ಶಿವತಂದೆಯ ಶ್ರೀಮತವು ಸಿಕ್ಕಿದೆ ಎಂದು ತಿಳಿಯಬೇಕು. ಒಂದು ವೇಳೆ ಯಾವುದೇ ಉಲ್ಟ ಮಾತಾದರೂ ಸಹ ಅದನ್ನು ಸರಿ ಮಾಡಿಬಿಡ್ತಾರೆ. ಈ ಅಟೂಟ ನಿಶ್ಚಯವಿದ್ದಾಗ ಶಿವ ಶಿವ ತಂದೆಯು ಜವಾಬ್ದಾರನಾಗಿ ಬಿಡ್ತಾರೆ. ಇದು ನಾಟಕದಲ್ಲಿ ನಿಗದಿಯಾಗಿದೆ. ವಿಘ್ನಗಳಂತೂ ಒಂದೇ ಬರ್ತವೆ, ಬಹಳ ಕಠಿಣವಾದ ವಿಘ್ನಗಳು ಬರ್ತವೆ. ತಮ್ಮ ಮಕ್ಕಳಿಂದಲೂ ವಿಘ್ನಗಳು ಬರ್ತವೆ ಮಾತೇರೆ. ಆದ್ದರಿಂದ ಯಾವಾಗಲೂ ಶಿವತಂದೆಯು ತಿಳಿಸ್ತಾರೆಂದು ತಿಳಿಯಿರಿ. ಆಗ ನೆನಪಿರುತ್ತದೆ, ಈ ಬ್ರಹ್ಮ ತಂದೆಯು ಮತವನ್ನು ಕೊಡ್ತಾರೆಂದು. ಕೆಲವು ಮಕ್ಕಳು ತಿಳಿತಾರೆ, ಆದರೆ ಇಲ್ಲ. ಶಿವತಂದೆಯೇ ಜವಾಬ್ದಾರನಾಗಿದ್ದಾರೆ. ಆದರೆ ಮಕ್ಕಳಲ್ಲಿ ದೇಹಾಭಿಮಾನವಿರುವ ಕಾರಣ ಪದೇ ಪದೇ ಬ್ರಹ್ಮಾರವರನ್ನೇ ನೋಡ್ತಿರ್ತಾರೆ. ಶಿವತಂದೆಯು ಎಷ್ಟು ದೊಡ್ಡ ಅತಿಥಿಯಾಗಿದ್ದಾರೆಂದು ಆದರೂ ಸಹ ಆಗಿದ್ದಾರೆ, ಆದರೂ ಸಹ ಇದು ಯಾರಿಗೂ ತಿಳಿದಿಲ್ಲ. ನಿರಾಕಾರನನ್ನು ಹೇಗೆ ಅರ್ಥ ಮಾಡಿಕೊಳ್ಳುವುದು ಅಥವಾ ತಿಳಿದುಕೊಳ್ಳುವುದು ಎಂಬುದೇನೂ ಗೊತ್ತಿಲ್ಲ. ತಂದೆಯಂತೂ ಎಂದೂ ರೋಗಿಯಾಗುವುದಿಲ್ಲ. ರೋಗ ಇತ್ಯಾದಿ ಎಲ್ಲದಕ್ಕೂ ಇವರು ಕಾರಣವೆಂದು ತಿಳಿಸ್ತಾರೆ. ಆದರೆ ಇವರಲ್ಲಿ ಯಾರಿದ್ದಾರೆ ಎಂದು ಅವರಿಗೇನು ಗೊತ್ತು?
ನೀವು ಮಕ್ಕಳು ಸಹ ನಂಬರ್ ವಾರ್ ತಿಳಿದುಕೊಂಡಿದ್ದೀರಿ. ಅವರು ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ ಮತ್ತು ಇವರು ಈ ಪ್ರಜಾಪಿತನು ಮನುಷ್ಯರ ತಂದೆಯಾಗಿದ್ದಾರೆ. ಅಂದಾಗ ಇವರಿಬ್ಬರು ಅಂದರೆ ಬಾಪ್ ದಾದಾ ಎಷ್ಟು ದೊಡ್ಡ ಅತಿಥಿಗಳಾಗಿ ಬಿಟ್ಟರು ನೋಡಿ. ಏನೆಲ್ಲವೂ ಆಗುತ್ತದೆಯೋ ಎಲ್ಲವೂ ನಾಟಕದಲ್ಲಿ ನಿಗದಿಯಾಗಿದೆ. ನಾನು ಸಹ ನಾಟಕದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ನಿಗದಿಯಾಗಿಲ್ಲದೆ ಏನನ್ನೂ ನಾನು ಮಾಡಲು ಸಾಧ್ಯವಿಲ್ಲ. ಮಾಯೆಯೂ ಸಹ ಬಹಳ ಪ್ರಬಲವಾಗಿದೆ. ರಾಮ ಮತ್ತು ರಾವಣ ಇಬ್ಬರ ಪಾತ್ರವೂ ಇದೆ ನಾಟಕದಲ್ಲಿ. ರಾವಣನು ಚೈತನ್ಯವಾಗಿದ್ದರೆ ನಾನು ಸಹ ನಾಟಕದ ಅನುಸಾರ ಬರುತ್ತೇನೆಂದು ಹೇಳುತ್ತಿದ್ದನು. ಇದು ದುಃಖ ಮತ್ತು ಸುಖದ ಆಟವಾಗಿದೆ. ಸುಖವು ಹೊಸ ಪ್ರಪಂಚದಲ್ಲಿಯೂ ದುಃಖವು ಹಳೆಯ ಪ್ರಪಂಚದಲ್ಲಿಯೂ ಇದೆ. ಹೊಸ ಪ್ರಪಂಚದಲ್ಲಿ ಕೆಲವರೇ ಮನುಷ್ಯರು, ಹಳೆಯ ಪ್ರಪಂಚದಲ್ಲಿ ಎಷ್ಟೊಂದು ಮಂದಿ ಆಗಿಬಿಟ್ಟಿದ್ದಾರೆ. ಪತಿತ ಪಾವನ ತಂದೆಯನ್ನ ಬಂದು ಪಾವನ ಪ್ರಪಂಚವನ್ನಾಗಿ ಮಾಡಿ ಎಂದು ಕರೀತಾರೆ. ಏಕೆಂದರೆ ಪಾವನ ಪ್ರಪಂಚದಲ್ಲಿ ಬಹಳ ಸುಖವಿತ್ತು, ಆದ್ದರಿಂದ ಕಲ್ಪ ಕಲ್ಪವು ಕರೆಯುತ್ತಾರೆ. ತಂದೆಯು ಎಲ್ಲರಿಗೂ ಸುಖವನ್ನು ಕೊಟ್ಟು ಹೋಗ್ತಾರೆ. ಈಗ ಪುನಃ ಪಾತ್ರವು ಪುನರಾವರ್ತನೆಯಾಗ್ತದೆ. ಸಂಪೂರ್ಣ ಪ್ರಪಂಚವೆಂದು ಸಮಾಪ್ತಿಯಾಗುವುದಿಲ್ಲ. ಸಮಾಪ್ತಿಯಾಗುವುದು ಅಸಂಭವವಾಗಿದೆ. ಸಮುದ್ರವು ಪ್ರಪಂಚದಲ್ಲಿಯೇ ಇದೆಯಲ್ಲವೇ? ಈ ಮೂರನೇ ಮಹಡಿಯು ಇದೆಯಲ್ಲವೇ? ಜಲಮಯವಾಗುತ್ತದೆ, ನೀರು ನೀರಾಗಿ ಬಿಡ್ತದೆ ಎಂದು ಹೇಳ್ತಾರೆ. ಆದರೂ ಸಹ ಭೂಮಿಯೂ ಇದೆಯಲ್ಲವೇ? ನೀರು ಇದೆ. ಭೂಮಿ ಇರುವ ಭಾಗವು ಸಂಪೂರ್ಣ ವಿನಾಶವಾಗಲು ಸಾಧ್ಯವಿಲ್ಲ. ನೀರೂ ಸಹ ಇದೇ ಭಾಗದಲ್ಲಿರ್ತದೆ. ಎರಡನೇ ಮತ್ತು ಮೂರನೇ ಅಂತಸ್ತು ಸೂಕ್ಷ್ಮ ವತನ ಮತ್ತು ಮೂಲವತನದಲ್ಲಿ ನೀರಿರುವುದಿಲ್ಲ. ಇದು ಬೇಹದ್ದಿನ ಸೃಷ್ಟಿಯ ಮೂರು ಅಂತಸ್ತುಗಳಾಗಿವೆ. ಯಾವುದನ್ನು ನೀವು ಮಕ್ಕಳ ವಿನಃ ಯಾರು ತಿಳಿದುಕೊಂಡಿಲ್ಲ. ಈ ಖುಷಿಯ ಮಾತನ್ನು ಎಲ್ರಿಗೂ ಖುಷಿಯಿಂದ ತಿಳಿಸಬೇಕಾಗಿದೆ. ಯಾರು ಪೂರ್ಣ ತೆರಗಡೆಯಾಗುವರೋ ಅವರದು ಅತೀಂದ್ರಿಯ ಸುಖವೆಂದು ಗಾಯನವಿದೆ. ಯಾರು ದಿನರಾತ್ರಿ ಸೇವೆಯಲ್ಲಿ ತತ್ಪರರಾಗಿರ್ತಾರೆ, ಸೇವೆಯನ್ನೇ ಮಾಡ್ತಾ ಇರ್ತಾರೆಯೋ ಅವರಿಗೆ ಬಹಳ ಖುಷಿ ಇರ್ತದೆ. ಕೆಲವು ಇಂತಹ ದಿನಗಳು ಬರ್ತವೆ, ಮನುಷ್ಯರು ರಾತ್ರಿಯ ಸಮಯದಲ್ಲಿಯೇ ಎದ್ದಿರ್ತಾರೆ. ಆದರೆ ಆತ್ಮವು ಸುಸ್ತಾಗುವ ಕಾರಣ ಮಲಗಬೇಕಾಗ್ತದೆ. ಆತ್ಮವು ವಿಶ್ರಮಿಸುವುದರಿಂದ ಶರೀರವು ಮಲಗ್ತದೆ. ಆತ್ಮವು ಮಲಗದಿದ್ದರೆ ಶರೀರವು ಮಲಗುವುದಿಲ್ಲ. ಆತ್ಮವೇ ಸುಸ್ತಾಗ್ತದೆ ಎಂದು ನಾವು ಸುಸ್ತಾಗಿ ಬಿಟ್ಟಿದ್ದೇನೆ ಎಂದು ಯಾರು ಹೇಳಿದರು? ಆತ್ಮ. ನೀವು ಮಕ್ಕಳು ಆತ್ಮಾಭಿಮಾನಿಯಾಗಿರಬೇಕು. ಇದರಲ್ಲಿಯೇ ಪರಿಶ್ರಮವಿದೆ. ತಂದೆಯನ್ನು ನೆನಪು ಮಾಡುವುದಿಲ್ಲ, ದೇಹಿ ಅಭಿಮಾನಿಯಾಗಿರುವುದಿಲ್ಲ. ಆದ್ದರಿಂದ ದೇಹದ ಸಂಬಂಧಿ ಮೊದಲಾದವರ ನೆನಪಿಗೆ ಬಂದುಬಿಡ್ತಾರೆ. ತಂದೆಯು ತಿಳಿಸ್ತಾರೆ, ನೀವು ಅಶರೀರಿಯಾಗಿ ಬಂದಿದ್ದೀರಿ. ತಂದೆ ತಿಳಿಸ್ತಾರೆ, ನೀವು ಅಶರೀರಿಯಾಗಿ ಬಂದಿದ್ದೀರಿ ಬರುವಾಗ, ಈಗ ಅಶರೀರಿಯಾಗಿ ಹೋಗಬೇಕಾಗಿದೆ ಮನೆಗೆ. ಈ ದೇಹದ ಸಂಬಂಧ ಮೊದಲಾದವುಗಳನ್ನು ಮರೆತು ಹೋಗಿ ಈಗ ಈ ಶರೀರದಲ್ಲಿರ್ತಾ ನನ್ನನ್ನು ನೆನಪು ಮಾಡಿ, ಆಗ ಸತೋಪ್ರಧಾನರಾಗ್ತೀರಿ. ತಂದೆಯು ಎಷ್ಟು ದೊಡ್ಡ ಅಥಾರಿಟಿಯಾಗಿದ್ದಾರೆ. ಮಕ್ಕಳ ವಿನಃ ಅವರನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆಯು ತಿಳಿಸ್ತಾರೆ, ನಾನು ಬಡವರ ಬಂಧುವಾಗಿದ್ದೇನೆ. ಎಲ್ಲರೂ ಸಾಧಾರಣರಾಗಿದ್ದಾರೆ. ಪತಿತ ಪಾವನ ತಂದೆಯು ಬಂದಿದ್ದಾರೆಂಬುದನ್ನು ಅರಿತುಕೊಂಡರೆ ಇಲ್ಲಿ ಎಷ್ಟು ಜನಸಂದಣಿಯಾಗುವುದೋ ಗೊತ್ತಿಲ್ಲ. ದೊಡ್ಡ ವ್ಯಕ್ತಿಗಳು ಬರ್ತಾರೆಂದರೆ ಎಷ್ಟೊಂದು ಜನಸಂದಣಿ ಸೇರ್ತದೆ. ಅಂದಾಗ ನಾಟಕದಲ್ಲಿ ಇವರ ಪಾತ್ರವೇ ಗುಪ್ತವಾಗುತ್ತೆ.
ವ್ಯರ್ಥವಾಗಿರುವುದಾಗಿದೆ. ಮುಂದೆ ಹೋದಂತೆ ನಿಧಾನ ನಿಧಾನವಾಗಿ ಪ್ರಭಾವ ಬೀರ್ತಾ ಹೋಗುತ್ತೆ ಮತ್ತು ವಿನಾಶವಾಗಿ ಬಿಡುವುದು. ಎಲ್ಲರೂ ಮಿಲನ ಮಾಡಲು ಸಾಧ್ಯವಿಲ್ಲ. ನೆನಪು ಮಾಡ್ತಾರಲ್ಲವೇ, ಅವರಿಗೆ ತಂದೆಯ ಪರಿಚಯ ಸಿಗುವುದು. ಉಳಿದರೆಲ್ಲರೂ ಬಂದು ತಲುಪಲು ಸಾಧ್ಯವಿಲ್ಲ. ಹೇಗೆ ಬಂಧನದಲ್ಲಿರುವ ಮಕ್ಕಳು ಮಿಲನ ಮಾಡುವುದಕ್ಕೆ ಆಗುವುದಿಲ್ಲ. ಎಷ್ಟೊಂದು ಅತ್ಯಾಚಾರಗಳನ್ನು ಸಹನೆ ಮಾಡ್ತಾರೆ. ಮನುಷ್ಯರು ವಿಕಾರಗಳನ್ನು ಬಿಡುವುದಿಲ್ಲ. ಸೃಷ್ಟಿಯು ಹೇಗೆ ನಡೆಯುತ್ತದೆ ಎಂದ ನಡೆಯುತ್ತದೆ ಎಂದು ಹೇಳ್ತಾರೆ. ಅರೆ, ಸೃಷ್ಟಿಯ ಜವಾಬ್ದಾರಿಯು ತಂದೆಯ ಮೇಲಿದೆಯೋ ಅಥವಾ ನಿಮ್ಮ ಮೇಲೆಯೋ? ತಂದೆಯನ್ನು ಅರಿತುಕೊಂಡರೆ ಮತ್ತೆ ಇಂತಹ ಪ್ರಶ್ನೆಗಳನ್ನು ಕೇಳುವುದಿಲ್ಲ. ಆದ್ದರಿಂದ ತಿಳಿಸಿ, ಮೊದಲು ತಂದೆಯನ್ನು ಅರಿತುಕೊಳ್ಳಿ, ಆಗ ಮತ್ತೆಲ್ಲರನ್ನೂ ಅರಿತುಕೊಳ್ತೀರಿ. ತಿಳಿಸುವ ತಿಳಿಸುವ ಯುಕ್ತಿಯೂ ಬೇಕು, ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವು ಆತ್ಮಿಕ ಮಕ್ಕಳು, ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. Good morning. ಧಾರಣೆಗಾಗಿ ಮುಖ್ಯ ಸಾರ ಪಾಯಿಂಟ್ ನಂಬರ್ ಒನ್, ಸದಾ ಹೈಯೆಸ್ಟ್ ಅಥಾರಿಟಿ ತಂದೆಯ ನೆನಪಿನಲ್ಲಿರಬೇಕಾಗಿದೆ. ವಿನಾಶಿ ದೇಹವನ್ನು ನೋಡದೆ ದೇಹಿ ಅಭಿಮಾನಿಯಾಗಿರುವ ಪರಿಶ್ರಮ ಪಡಬೇಕಾಗಿದೆ. ನೆನಪಿನ ಸತ್ಯ ಸತ್ಯವಾದ ಚಾಟನ್ನು ಇಡಬೇಕಾಗಿದೆ. ಎರಡನೇ ಪಾಯಿಂಟ್, ಹಗಲು ರಾತ್ರಿ ಸೇವೆಯಲ್ಲಿ ತತ್ಪರರಾಗಿದ್ದು ಅಪಾರ ಖುಷಿಯಲ್ಲಿರಬೇಕಾಗಿದೆ. ಮೂರು ಲೋಕಗಳ ರಹಸ್ಯವನ್ನು ಎಲ್ಲರಿಗೂ ಎಲ್ಲರಿಗೆ ಖುಷಿಯಿಂದ ತಿಳಿಸಬೇಕಾಗಿದೆ. ಶಿವ ತಂದೆಯ ಶಿವತಂದೆ ಯಾವ ಒಂದು ಶ್ರೀಮತವನ್ನು ಕೊಡ್ತಾರೆಯೋ ಅದರಲ್ಲಿ ಅಟೂಟ ನಿಶ್ಚಯನ್ನಿಟ್ಟುಕೊಂಡು ನಡೆಯಬೇಕಾಗಿದೆ. ಯಾವುದೇ ವಿಘ್ನಗಳು ಬಂದಾಗ ಗಾಬರಿ ಆಗಬಾರ್ದು. ಶಿವತಂದೆಯು ಜವಾಬ್ದಾರನಾಗಿದ್ದಾರೆ, ಆದ್ದರಿಂದ ಸಂಶಯವು ಬಾರದಿರಲಿ. ವರದಾನ, ಶ್ರೇಷ್ಠ ವೇಳೆಯ ಆಧಾರದ ಮೇಲೆ ಸರ್ವಪ್ರಾಪ್ತಿಗಳ ಅಧಿಕಾರದ ಅನುಭವ ಮಾಡುವಂತಹ ಪದಮ್ಮ ಪದಂ ಭಾಗ್ಯಶಾಲಿ ಭವ. ಯಾರು ಶ್ರೇಷ್ಠ ವೇಳೆಯಲ್ಲಿ ಜನ್ಮ ಪಡೆದ ಭಾಗ್ಯಶಾಲಿ ಮಕ್ಕಳಿದ್ದಾರೆ, ಅವರು ಕಲ್ಪದ ಮೊದಲಿನ ಟಚಿಂಗ್ನ ಆಧಾರದ ಮೇಲೆ ಜನ್ಮದಿಂದಲೇ ನನ್ನತನದ ಅನುಭವ ಮಾಡ್ತಾರೆ. ಅವರು ಜನ್ಮ ಪಡೆದೊಡನೆ ಎಲ್ಲ ಆಸ್ತಿಗೆ ಅಧಿಕಾರಿಯಾಗ್ತಾರೆ. ಹೇಗೆ ಬೀಜದಲ್ಲಿ ಇಡೀ ವೃಕ್ಷದ ಸಾರ ಅಡಗಿರುತ್ತದೆ, ಆ ರೀತಿ ಮೊದಲನೇ ನಂಬರ್ನಲ್ಲಿ ಬರುವ ಆತ್ಮಗಳು ಬಂದೊಡನೆ ಸರ್ವ ಸ್ವರೂಪದ ಪ್ರಾಪ್ತಿಯು ಖಜಾನೆಯ ಅನುಭವಿಯಾಗಿ ಬಿಡ್ತಾರೆ. ಅವರು ಎಂದೂ ಈ ರೀತಿ ಹೇಳಲ್ಲ, ಸುಖದ ಅನುಭವವಾಗ್ತದೆ, ಆದರೆ ಶಾಂತಿಯ ಅನುಭವ ಆಗುವುದಿಲ್ಲ. ಶಾಂತಿಯ ಅನುಭವವಾಗುತ್ತದೆ, ಆದರೆ ಸುಖ ಅಥವಾ ಶಕ್ತಿ ಅನುಭವ ಆಗುವುದಿಲ್ಲ ಎಂದು ಸರ್ವ ಅನುಭವಗಳಿಂದ ಸಂಪನ್ನರಾಗಿರ್ತಾರೆ. ಸ್ಲೋಗನ್, ತಮ್ಮ ಪ್ರಸನ್ನತೆಯ ಛಾಯೆಯ ಶೀತಲತೆಯ ಅನುಭವ ಮಾಡಲು ನಿರ್ಮಲ ಮತ್ತು ನಿರ್ಮಾಣರಾಗಿ. ಅವ್ಯಕ್ತ ಸೂಚನೆ ಇದೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಸರ್ವ ಸಂಬಂಧ ಸರ್ವ ರಸಗಳನ್ನು ಒಬ್ಬರಿಂದ ತೆಗೆದುಕೊಳ್ಳುವವರೇ ಏಕಾಂತ ಪ್ರಿಯರಾಗಲು ಸಾಧ್ಯವಿಲ್ಲ. ಯಾವಾಗ ಒಬ್ಬರ ಮೂಲಕ ಸರ್ವರಸಗಳು ಪ್ರಾಪ್ತಿಯಾಗ್ತದೆ, ಆಗ ಅನೇಕ ಕಡೆ ಹೋಗುವ ಅವಶ್ಯಕತೆ ಏನಿದೆ? ಕೇವಲ ಒಂದು ಶಬ್ದವು ನೆನಪಿದ್ದರೆ ಅದರಲ್ಲಿ ಇಡೀ ಜ್ಞಾನವು ಬಂದುಬಿಡ್ತದೆ, ಸ್ಮೃತಿಯೂ ಸಹ ಬಂದುಬಿಡ್ತದೆ, ಸಂಬಂಧವೂ ಬಂದುಬಿಡ್ತದೆ, ಸ್ಥಿತಿಯೂ ಸಹ ಬಂದುಬಿಡ್ತದೆ. ಮತ್ತು ಜೊತೆ ಜೊತೆಯಲ್ಲಿ ಏನು ಪ್ರಾಪ್ತಿಯಾಗುವುದೋ ಅದು ಸಹ ಒಂದು ಶಬ್ದದಿಂದ ಸ್ಪಷ್ಟವಾಗಿ ಬಿಡ್ತದೆ. ಒಬ್ಬರ ನೆನಪು, ಸ್ಥಿತಿ, ಏಕರಸ ಮತ್ತು ಜ್ಞಾನವೂ ಎಲ್ಲವೂ ಒಬ್ಬರ ನೆನಪಿನಿಂದಲೇ ಸಿಗ್ತದೆ. ಪ್ರಾಪ್ತಿಯು ಏನಾಗ್ತದೆಯೋ ಅದು ಸಹ ಏಕರಸವಾಗಿರ್ತದೆ. ಓಂ ಶಾಂತಿ. ಈ ದಿನದ ಸಾಕಾರ ಮುರಳಿ ಇದಾಗಿತ್ತು. ಓಂ ಶಾಂತಿ.